ನಮಸ್ಕಾರ. ಉತ್ತರ ಕರ್ನಾಟಕ ಶಾಮಿಯಾನ ಸಪ್ಲೈಯರ್ಸ್ ಲೈಟಿಂಗ್ ಧ್ವನಿವರ್ಧಕ ಡೆಕೋರೇಷನ್ ಮಾಲೀಕರ ಕ್ಷೇಮಾಭಿವೃದ್ಧಿ ಸಂಘದ ಸರ್ವ ಸದಸ್ಯರಿಗೂ ಹಾಗೂ ಹಿರಿಯ ಸಲಹಾ ಸಮಿತಿಗೂ ನಮ್ಮ ಉತ್ತರ ಕರ್ನಾಟಕದ ಸಂಘದ ಸರ್ವ ಪದಾಧಿಕಾರಿಗಳು ಮತ್ತು ಎಲ್ಲ ಜಿಲ್ಲಾ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ತಾಲೂಕು ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳ ಹಾಗೂ ಸರ್ವ ಸದಸ್ಯರಿಗೆ ನಿಮ್ಮ ಪ್ರೀತಿಯ ಅಧ್ಯಕ್ಷ ಅಮರೇಶ್ ಬಿ ಹಿರೇಮಠ ಮಾಡುವ ವಂದನೆಗಳು. ವಿಷಯ ಏನಪ್ಪಾ ಅಂದ್ರೆ, ದಿನಾಂಕ ಎರಡು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಏನು gadag ನಗರದಲ್ಲಿ ಈ ಮೂರನೆಯ ಮಹಾ ಅಧಿವೇಶನದ ಕುರಿತಾಗಿ ಪೂರ್ವಭಾವಿ ಸಭೆಯನ್ನು ಕರೆದಿತ್ತು. ಆ ಸಭೆಯಲ್ಲಿ ಕೆಲವೊಂದು ತೀರ್ಮಾನಗಳನ್ನ ಮತ್ತು ಕೆಲವೊಂದು ಬದಲಾವಣೆಗಳನ್ನ ಸರ್ವ ಸದಸ್ಯರ ಒಂದು ನೇತೃತ್ವದಲ್ಲಿ ಹಾಗೂ ಹಿರಿಯರಾಗಿರ್ತಕ್ಕಂಥ ಆರ್ ಶಿವಾನಂದ್ ಮಾನ್ಕರ್ ಸಾಹೇಬರು ಹಾಗೂ ಪ್ರಸಾದ್ ಗಾಯಿ ಅವರು, ಹಾಗೆ ಹುಬ್ಬಳ್ಳಿ ಧಾರವಾಡ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀನಿವಾಸರಾವ್ ಅವರು, ಹಾಗೆ ಎನ್ ರಾಮರಾವ್ ಅವರು, ಗೌರವ ಅಧ್ಯಕ್ಷರಾಗಿರ್ತಕ್ಕಂಥ ನರಸಿಂಹಮೂರ್ತಿ ಅಪ್ಪಣ್ಣನವರು, ಹಾಗೆ ಗೌರವ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಬಿ ಎಂ ಸೋಮಶೇಖರ್ ಅವರ ಹಾಗೂ ಎಲ್ಲಾ ಜಿಲ್ಲೆಯ ಅಧ್ಯಕ್ಷರು ಮತ್ತು ನಮ್ಮ ಉತ್ತರ ಕರ್ನಾಟಕದ ಸಂಘದ ಸರ್ವ ಪದಾಧಿಕಾರಿಗಳ ಒಂದು ನೇತೃತ್ವದ ಸಭೆಯಲ್ಲಿ ಒಂದು ಕೆಲವೊಂದಿಷ್ಟು ಬದಲಾವಣೆಯನ್ನ ಮಾಡಲಾಗಿದೆ. ಆ ಬದಲಾವಣೆಯ ವಿಷಯ ಕುರಿತಾಗಿ ತಮ್ಮ ಹತ್ರ ಒಂದು ಮಾಹಿತಿಯನ್ನ ಹಂಚಿಕೊಳ್ಳಲಿಕ್ಕೆ ಈ ಒಂದು ವಿಡಿಯೋನ ಮಾಡಲಾಗಿದೆ. ಏನಪ್ಪಾ ಒಂದು ಬದಲಾವಣೆ ಅಂದ್ರೆ, ಬರ್ತಕ್ಕಂತ ಒಂದು ಆಗಸ್ಟ್ ಹದಿನೇಳು ಹದಿನೆಂಟು ಅಂತ ಅಂತಕ್ಕಂಥ ಎರಡು ದಿನಗಳ ಕಾಲ ಅಧಿವೇಶನ ಏನ್ ಮಾಡ್ಬೇಕಂತ ಪೂರ್ವಿಕ ಪೂರ್ವಕವಾಗಿ ನಾವು ನಿರ್ಧಾರ ಮಾಡಿದ್ದೀವಿ. ಅದನ್ನ ನಾವು ಸ್ವಲ್ಪ ಬದಲಾವಣೆ ಮಾಡಿ ಬರ್ತಕ್ಕಂತ ಸ್ಟಾಲ್ ಮಾಲೀಕರ ಒಂದು ಬೇಡಿಕೆ ಮೇರೆಗೆ ಎರಡು ದಿನಗಳ ಕಾಲ ನಮ್ಮ ವ್ಯಾಪಾರ ವಹಿವಾಟುಗಳು ಮಾಡ್ಲಿಕ್ಕೆ ಅನಾನುಕೂಲ ಆಗ್ತದ, ಮೂರು ದಿನಗಳ ಕಾಲ ನಮ್ಗೆ ಅವಕಾಶ ಮಾಡಿಕೊಟ್ರೆ ನಾವು ಸ್ಟಾಲ್ಗಳು ಹೆಚ್ಚಿನದಾಗಿ ಬರ್ತೀವಿ ಅಂತಕ್ಕಂಥ ಒಂದು ಏನು ಬೇಡಿಕೆ ಇಟ್ಟಿದ್ರು. ಆ ಬೇಡಿಕೆಗೆ ಸರ್ವ ಸದಸ್ಯರು ಎಲ್ಲರೂ ಒಂದು ಒಪ್ಪಿಗೆ ಕೊಟ್ಟು ಈ ಒಂದು ಬರ್ತಕ್ಕಂತ ಆಗಸ್ಟ್ ಹದಿನೇಳು ಹದಿನೆಂಟು ಮತ್ತು ಹತ್ತೊಂಬತ್ತರಂದು ಮೂರು ದಿನಗಳ ಕಾಲ ಅಧಿವೇಶನ ಮಾಡಲಿಕ್ಕೆ ಸರ್ವ ಸದಸ್ಯರ ಒಂದು ನೇತೃತ್ವದಲ್ಲಿ ಒಂದು ನಿರ್ಧಾರವನ್ನು ನಿರ್ದೇಶಿಸಲಾಗಿದೆ. ಹಾಗೆ ಬರುವಂತ ನಮ್ಮ ವೃತ್ತಿ ಬಾಂಧವರು ಸರ್ವ ಸದಸ್ಯರು ಏನು ನಮ್ಮ ಒಂದು ಅಧಿವೇಶನಕ್ಕೆ ಆಗಮಿಸ್ತಾರೆ, ಅವರಿಗೆ ಊಟದ ಉಪಚಾರವಾಗಿ ಒಂದು ಚರ್ಚೆ ನಡೀತು. ಆ ನಾವು ಬರ್ತಕ್ಕಂತ ಎಲ್ಲ ಸರ್ವ ಸದಸ್ಯರಿಗೆ ಫ್ರೀ ಎಂಟ್ರೆನ್ಸ್ ಅನ್ನು ಮಾಡಿದ್ವಿ. ಪ್ರಥಮವಾಗಿ ಯಾರ ಹತ್ರ ಒಂದು ರೂಪಾಯಿ ದುಡ್ಡು ಬೇಡ, ಫ್ರೀ ಎಂಟ್ರೆನ್ಸ್ ಅನ್ನು ನಾವು ನೀಡ್ಬೇಕಂತ ಹೇಳಿ ಒಂದು ಫಸ್ಟ್ ನಾವು ನಿರ್ಧರಿಸಿ ಒಂದು ಅಧಿವೇಶನಕ್ಕೆ ಮುನ್ನ ಮುನ್ನಡೆಯನ್ನು ಬರೆದಿದ್ವಿ. ಹಾಗೆ ಎಲ್ಲಾ ಜಿಲ್ಲೆಯಿಂದ ಬಂದಿರತಕ್ಕಂತ ಒಂದು ಅಭಿಪ್ರಾಯ ಏನಪ್ಪಾ ಅಂತಂದ್ರೆ, ನಮಗೆ ಫ್ರೀ ಎಂಟ್ರೆನ್ಸ್ ಬೇಡ, ನಮ್ಮ ಸಂಘದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ವೃತ್ತಿ ಬಾಂಧವರು ನಾವು ಬಡವರಲ್ಲ, ಎಲ್ಲರೂ ನಾವು ಸಂಘಕ್ಕಾಗಿ ನಾವು ದುಡಿಯೋಣ, ನಮ್ಮಿಂದ ಬೇರೆಯವರು ಒಂದು ಕ್ಯಾಂಟೀನ್ ಅಲ್ಲಿ ಊಟ ಮಾಡೋದು ಬೇಡ, ನಮ್ಮ ಸಂಘದಲ್ಲಿ ಒಂದು ಅನ್ನ ಸಾಂಬಾರಾದ್ರೂ ಚಿಂತಿಲ್ಲ, ನೀವು ಸಂಘದ ವತಿಯಿಂದ ಕೊಡಬೇಕು ನಮ್ಮ ಎಲ್ಲ ಬಂದಿರತಕ್ಕಂಥ ಸರ್ವ ಸದಸ್ಯರಿಗೆ ಅಂತಕ್ಕಂಥ ಬೇಡಿಕೆ ಇಟ್ಟಿದ್ರು. ಆ ಬೇಡಿಕೆಯ ಅನುಗುಣವಾಗಿ ಎಲ್ಲರ ಒಪ್ಪಿಗೆ ಮೇರೆಗೆ ಬರ್ತಕ್ಕಂಥ ಎಲ್ಲಾ ಸರ್ವ ಸದಸ್ಯರಿಗೆ ಎಂಟ್ರೆನ್ಸ್ಗೆ ಸಾವಿರ ರೂಪಾಯಿ ಫೀಸ್ ಅನ್ನು ನಾವು ಮಾಡಿದ್ದೇವೆ. ಅದೇ ರೀತಿ ಎರಡು ದಿನಗಳ ಕಾಲ ಏನ್ ಅಧಿವೇಶನ ನಡೀತದ ಅದಕ್ಕೆ ಊಟದ ಎಲ್ಲಾ ವ್ಯವಸ್ಥೆಯನ್ನು ನಾವು ಮಾಡಿರ್ತೀವಿ. ಮೂರು ದಿನಗಳ ಕಾಲ ವಸ್ತು ಪ್ರದರ್ಶನ ಮಳಿಗೆ ಇರ್ತದ. ಮೂರೇ ದಿನ ನಮ್ಮ ಅಧಿವೇಶನದ ಕಾರ್ಯಕ್ರಮ ಇರೋದಿಲ್ಲ, ಎರಡೇ ದಿನ ನಮ್ಮ ಅಧಿವೇಶನದ ಕಾರ್ಯಕ್ರಮಗಳನ್ನು ಆಯೋಜಿಸಿರ್ತೀವಿ. ಆದ್ರೆ ಪ್ರತಿ ವಸ್ತು ಪ್ರದರ್ಶನದ ಮಳಿಗೆ ಕೇಂದ್ರಕ್ಕೆ ಮೂರು ದಿನಗಳ ಕಾಲ ನಮ್ಮ ಮಳಿಗೆಗಳು ಓಪನ್ ಇರ್ತಾವ. ಹಾಗಾಗಿ ಬರ್ತಕ್ಕಂಥ ಸರ್ವ ಸದಸ್ಯರಿಗೆ ಊಟದ ವ್ಯವಸ್ಥೆಯನ್ನ ಸಾವಿರ ರೂಪಾಯಿ ಕೂಪನ್ ಪಡೆದು ನೀವು ಮಾಡ್ಬೇಕಂತಕ್ಕಂಥ ಒಂದು ಎಲ್ಲಾ ಅಧ್ಯಕ್ಷರು ಮತ್ತು ಪ್ರಧಾನ ಕಾರ್ಯದರ್ಶಿಗಳು ಸರ್ವ ಸದಸ್ಯರ ಒಂದು ಸಮಿತಿ ನಿರ್ಧರಿಸಿದೆ. ಅದೇ ರೀತಿಯಾಗಿ ಬರುವಂತ ನಮ್ಮ ಎಲ್ಲಾ ಜಿಲ್ಲೆಯ ಸರ್ವ ಸದಸ್ಯರಿಗೂ ಎಲ್ಲ ಬರ್ತಕ್ಕಂಥವರಿಗೆ ನಾವು ಎರಡು ದಿನ ಕಾಲ ಉಳ್ಕೊಳ್ಳಿಕ್ಕೆ ಬೇಕಾದಂತ ಎಲ್ಲ ಕಲ್ಯಾಣ ಮಂಟಪಗಳನ್ನ ವ್ಯವಸ್ಥೆ ಮಾಡಿದ್ದೀವಿ. ಹಾಗೂ ಅವರಿಗೆ ವೈಯಕ್ತಿಕವಾಗಿ ನೀವು ನಮ್ಮ ನಾಡ ಕಲ್ಯಾಣ ಮಂಟಪಗಳಲ್ಲಿ ವಸತಿ ಇರ್ಲಿಕ್ಕೆ ಆಗೋದಿಲ್ಲ, ನಮ್ಗೆ ಲಾಡ್ಜ್ಗಳ ವ್ಯವಸ್ಥೆ ಬೇಕಂತ ತಾವು ಬಯಸಿದಲ್ಲಿ ನಮ್ಮ gadag ಜಿಲ್ಲಾ ಅಧ್ಯಕ್ಷರು ಮತ್ತು ಪ್ರಧಾನ ಕಾರ್ಯದರ್ಶಿಗಳನ್ನು ಸಂಪರ್ಕ ಮಾಡಿದ್ರೆ ಅವರು ನಿಮಗೆ ನೀವು ಹಣವನ್ನ ನೀಡಿದ್ರೆ ಅವರು ಒಂದು ರೂಮ್ಗಳನ್ನ ಬುಕ್ ಮಾಡಿ ಕೊಡ್ತಾರೆ ಅಂತಕ್ಕಂಥದ್ದನ್ನ ನಾವು ಈ ವಿಷಯವಾಗಿ ನಮಗೆ ತಿಳಿಸ್ತೇವೆ. ಹಾಗೆ ನಮ್ಮ ಉತ್ತರ ಕರ್ನಾಟಕದ ಹೆಮ್ಮೆಯ ಮತ್ತು ಸ್ವಾಭಿಮಾನಿಯ ಸಂಘದ ಈ ಮೂರನೇ ಮಹಾ ಅಧಿವೇಶನಕ್ಕೆ ಬರ್ತಕ್ಕಂತ ಹದಿನೇಳು, ಹದಿನೆಂಟು, ಹತ್ತೊಂಬತ್ತರಂದು ನಡೆಯಲಿರುವ ಬೃಹತ್ ವಸ್ತು ಪ್ರದರ್ಶನ ಕೇಂದ್ರ ಮತ್ತು ಹಾಗೂ ಮೂರನೆಯ ಮಹಾ ಅಧಿವೇಶನವನ್ನ ಅದ್ದೂರಿಯಾಗಿ ನೀವು ಎಲ್ಲರೂ ಹೆಚ್ಚೆಚ್ಚಿಗೆ ಸೇರೋದ್ರಿಂದ ಅದ್ದೂರಿಗೊಳಿಸ್ಬೇಕಂತೇಳಿ ತಮ್ಮಲ್ಲಿ ಸರ್ವರಿಗೆ ಸ್ವಾಗತವನ್ನು ಕೋರುತ್ತಾ, ತಮ್ಮ ತಮ್ಮ ಜಿಲ್ಲೆಯಲ್ಲಿ ತಮ್ಮ ತಮ್ಮ ತಾಲೂಕುಗಳಲ್ಲಿ ಅತಿ ಹೆಚ್ಚು ಸಂಘಟಿಸಿ ನಮ್ಮ ಒಂದು ಮೂರನೇ ಮಹಾಧಿವೇಶನಕ್ಕೆ ಹೆಚ್ಚಿನ ಜನಸಂಖ್ಯೆಯನ್ನ ಕರೆದುಕೊಂಡು ಬರ್ಬೇಕಂತ ಹೇಳಿ ತಮ್ಮಲ್ಲಿ ಮತ್ತೊಮ್ಮೆ ವಿನಂತಿಸ್ಕೊಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.
ಶ್ರೀ ಗುರುಭ್ಯೋ ನಮಃ. ಉತ್ತರ ಕರ್ನಾಟಕ ಶಾಮಿಯಾನ ಸಪ್ಲೈಸ್ ಲೈಟಿಂಗ್ ಧ್ವನಿವರ್ಧಕ ಮತ್ತು ಡೆಕೋರೇಟರ್ ಮಾಲೀಕರ ಕ್ಷೇಮಾಭಿವೃದ್ಧಿ ಸಂಘ, ಹೊಸಪೇಟೆ, ವಿಜಯನಗರ ಆಡಳಿತ ಕಚೇರಿ, ವಿರೂಪಾದೇಶ್ವರ ಶಾಮಿಯಾನ ಸಪ್ಲೈರ್ಸ್, ಲಿಂಗಸೂರು. ಈ ಒಂದು ಆ, ಮೂರನೇ ಮಹಾಧಿವೇಶನ ಕೃತಪುರ ಉತ್ಸವ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ತಮಗೆ ತಿಳಿದ ಹಾಗೆ ಗದಗಿನಲ್ಲಿ ಎಚ್ ಕೆ ಪಾಟೀಲ್ ಸಭಾಭವನ ಹಾಗೂ ವಿವೇಕಾನಂದ ಸಭಾಭವನದಲ್ಲಿ ಅತ್ಯಂತ ವಿಜೃಂಭಣೆಯಾಗಿ ಮೂರು ದಿನಗಳ ಕಾಲ ನಡೆಯುವುದು ತಮಗೆಲ್ಲ ಈಗಾಗಲೇ ತಿಳಿದಿರುತ್ತದೆ. ಈ ವಿಷಯ ಸಂಬಂಧಪಟ್ಟಂತೆ ಈಗಾಗಲೇ ಅನೇಕ ಸಭೆಗಳನ್ನು ನಾವೆಲ್ಲ ಮಾಡ್ಕೊಂಡ್ಬಿಟ್ಟು ಎಲ್ಲರ ಸರ್ವ ವೃತ್ತಿ ಬಾಂಧವರ ಒಂದು ವಿಚಾರದಂತೆ ನಾವು ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಬಂದಂತ ನಮ್ಮ ವೃತ್ತಿ ಬಾಂಧವರಿಗೆ ಸಾವಿರ ರೂಪಾಯಿ ಫೀಸನ್ನು ತಗೊಂಡು ನಾವು ಎರಡು ದಿನಗಳ ಕಾಲ ಊಟದ ಹಾಗೂ ಉಪಹಾರದ ವ್ಯವಸ್ಥೆಯನ್ನು ಮಾಡಲಾಗಿದೆ. ಹಿಂದಿನ ನಮ್ಮ ಅನೇಕ ಅಧಿವೇಶನಗಳಲ್ಲಿ ನಾವು ಯಾವ ತರ ಮಾಡಿದ್ವಿ, ಮೆರವಣಿಗೆಯನ್ನು, ಶೋಭಾಯಾತ್ರೆಯಂತೆ ಮೆರವಣಿಗೆಯನ್ನು ಎಲ್ಲಾ ಜಿಲ್ಲಾದ ಒಂದು ಬ್ಯಾನರ್ನಲ್ಲಿ ಹಾಕೊಂಡ್ಬಿಟ್ಟು ಅತ್ಯಂತ ವೈಭವವಾಗಿ ಕೆಲವು ಕಲಾ ತಂಡಗಳಿಂದ ನಾವು ಮೆರವಣಿಗೆಯನ್ನು ಸಹಿತ ನಾವು ಮಾಡ್ಲಿಕ್ಕೆ ಈ ಸಲ ಎಲ್ಲ ಸರ್ವ ಸದಸ್ಯರ ಸಭೆಯಲ್ಲಿ ನಿರ್ಣಯಗೊಂಡಿದೆ. ಅದೇ ರೀತಿಯಾಗಿ ಅದೇ ರೀತಿಯಾಗಿ ಈಗಾಗಲೇ ಅನೇಕ ಸ್ಟಾಲ್ಗಳು ಸುಮಾರು ಒಂದು ಮೂವತ್ತರಿಂದ ನಲವತ್ತು ಸ್ಟಾಲ್ಗಳು ಈಗಾಗಲೇ ಆ ನಮ್ಮ ಈ ಒಂದು ಅಧಿವೇಶನಕ್ಕೆ ಈಗಾಗಲೇ ಬುಕ್ ಮಾಡಿದ್ದಾರೆ. ಆಮೇಲೆ ಈ ಅಧಿವೇಶನದ ಜವಾಬ್ದಾರಿಯನ್ನು ನಮ್ಮ gadag ಜಿಲ್ಲಾ ಶಾಮಿಯಾನ ಸಪ್ಲೈಯರ್ ಸಂಘ ವಹಿಸಿಕೊಂಡು ಅತ್ಯಂತ ಜವಾಬ್ದಾರಿಯುತವಾಗಿ ಆ ಯಾವ್ದು ಬಂದಂತ ವೃತ್ತಿ ಬಾಂಧವರಿಗಾಗಿರ್ಬೋದು, ಸ್ಟಾಲ್ನರಿಗಾಗಿರ್ಬೋದು ತೊಂದರೆ ಆಗಲಾರ್ದಂಗೆ ಎಲ್ಲ ವ್ಯವಸ್ಥೆಗಳನ್ನು ಅಚ್ಚುಕಟ್ಟು ಮಾಡೋಕೆ ಈಗಾಗಲೇ ಅವರ ತಂಡ ಎಲ್ಲ ವಿಧದಲ್ಲಿ ಒಂದು ಸಿದ್ಧತೆ ಆಗಿ ಮಾಡ್ಕೊಂತಿದ್ದಾರೆ. ಮೊನ್ನೆ ತಾನೇ ಆ ಸಚಿವರಾಗಿರ್ತಕ್ಕಂಥ ಎಚ್ ಕೆ ಪಾಟೀಲ್ ಅವರಿಗೆ ಆಹ್ವಾನ ಕೊಟ್ಟು ಉದ್ಘಾಟನೆಗೆ ಅವರನ್ನು ಆಹ್ವಾನಿಸಿದ್ದಾರೆ. ಅವರು ಸಹಿತ ಒಪ್ಪಿಗೆ ಕೊಟ್ಟಿದ್ದಾರೆ. ಇನ್ನು ನಮ್ಮ ನವ ನವದೆಹಲಿಯಿಂದ ನಮ್ಮ All India Tent Dealer Welfare Organisation ಪದಾಧಿಕಾರಿಗಳು ಸಹಿತ ಆ ಒಂದು ಕಾರ್ಯಕ್ರಮಕ್ಕೆ ಬರಕ್ಕೆ ಬರ್ಲಿಕ್ಕೆ ಒಪ್ಕೊಂಡಿದ್ದಾರೆ. ಇನ್ನೂ ಅನೇಕ ಸಚಿವರು, ಶಾಸಕರು, ಗಣ್ಯ ವ್ಯಕ್ತಿಗಳು, ಹಾಗೇನೆ ಸ್ವಾಮೀಜಿಗಳು ಸಹಿತ ಈ ಕಾರ್ಯಕ್ರಮದಲ್ಲಿ ಬಂದು ಆ ಉದ್ಘಾಟನೆಯನ್ನು ಮಾಡಿ ಕಾರ್ಯಕ್ರಮ ಯಶಸ್ವಿಗೆ ಎಲ್ಲರೂ ಆ ಕಾರಣೀಭೂತರಾಗಿದ್ದಾರೆ. ಈ ಒಂದು ಏನು ಕೃತಪುರ ಉತ್ಸವ ಎರಡ್ ಸಾವಿರದ ಇಪ್ಪತ್ನಾಲ್ಕು ಹಿಂದಿನಂತೆ ಇದು ಒಂದು ಸಹಿತ ಒಂದು ಐತಿಹಾಸಿಕ ಒಂದು ಅಧಿವೇಶನ ಆಗಲಲ್ಲಿ ಯಾವುದೋ ಸಂಶಯವಿಲ್ಲ. ಆದ್ದರಿಂದ ನಮ್ಮೆಲ್ಲ ವೃತ್ತಿ ಬಾಂಧವರು ತಮ್ಮ ತಮ್ಮ ಆ ಸಂಘದ ಏನು ಬ್ಯಾನರ್ಗಳೊಂದಿಗೆ ಅಧಿವೇಶನ ಮೂರನೇ ಮಹಾ ಅಧಿವೇಶನ ಕೃತಪುರ ಉತ್ಸವ ಅಂತೇಳಿ ಅದನ್ನ ಸೇರ್ಪಡೆ ಮಾಡಿಕೊಂಡು ತಮ್ಮ ವಾಹನಗಳಲ್ಲಿ ಒಂದು ಬಾವುಟ ಹಾಕೊಂಡು ಅತ್ಯಂತ ಒಂದು ಇದು ಒಂದು ಕೃತಪುರ ಉತ್ಸವ ಅಂದ್ರೆ ನಮ್ಮ ಶಾಮಿಯಾನ ಸಂಘದ ಒಂದು ಹಬ್ಬ ಇದ್ದಂಗೆ. ಆ ವಿಚಾರವಾಗಿ ಎಲ್ಲರೂ ನಾವು ದಿವಸ ಅಂಗಡಿಗಳನ್ನು ಬಂದ್ ಮಾಡಿ ಎಲ್ಲ ಪ್ರತಿಯೊಂದು ಜಿಲ್ಲೆಯಿಂದ, ತಾಲೂಕಿಂದ, ಹೋಬಳಿಯಿಂದ, ಹಳ್ಳಿ ಮಟ್ಟದಿಂದ ಎಲ್ಲ ಕಾರ್ಯಕ್ರಮಕ್ಕೆ ಬಂದು ಆಗಮಿಸಿ ಯಶಸ್ವಿಗೊಳಿಸಬೇಕಂತಂತೇಳಿ ನಾನು ಈ ಮೂಲಕ ವಿನಂತಿ ಮಾಡ್ಕೊಳ್ತಿದ್ದೀನಿ. ಯಾರು ಗೊಂದಲಕ್ಕೀಡಾಗಂತ ಅವಶ್ಯಕತೆ ಇಲ್ಲ. ಬಂದಂತ ಎಲ್ಲರಿಗೂ ನಮ್ಮ ಮೊದಲಿನಂತೆ ಸಾವಿರ ರೂಪಾಯಿ ಫೀಸ್ ತಗೊಳ್ತಾ ಇದೀವಿ. ಅದೇ ರೀತಿಯಾಗಿ ಮೆರವಣಿಗೆ ಸಹಿತ ಇರ್ತದೆ, ಊಟ ತಿಂಡಿ ವ್ಯವಸ್ಥೆ ಇರ್ತದೆ, ಆಮೇಲೆ ಲಕ್ಕಿ ಡ್ರಿಪ್ ಎಲ್ಲ ಇರ್ತದೆ. ಆಮೇಲೆ ಬಂದಂತ ಎಲ್ಲ ವೃತ್ತಿ ಬಾಂಧವರಿಗೂ ಕಲ್ಯಾಣ ಮಂಟಪದಲ್ಲಿ ವಸತಿ ವ್ಯವಸ್ಥೆ ಸಹಿತ ಇರ್ತದೆ. ಯಾವುದೇ ಬೇರೆ ವಿಚಾರಗಳಿಗೆ ದಯಮಾಡಿ ಯಾರು ಕಿವಿ ಕೊಡಬಾರ್ದು. ಎಲ್ಲರೂ ತಮ್ಮ ತಮ್ಮ ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ, ಹಳ್ಳಿಗಳಲ್ಲಿ ತಮ್ಮ ಇದರ ಬಗ್ಗೆ ಒಂದು ಸಭೆಗಳನ್ನ ನಡೆಸಿ ಎಲ್ಲರೂ ಬಂದು ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಗೊಳಿಸಬೇಕಂತೇಳಿ ಈ ಮೂಲಕ ವಿನಂತಿ ಮಾಡ್ಕೊಳ್ತಿದ್ದೀನಿ. ಧನ್ಯವಾದಗಳು. ಕೆ ನರಸಿಂಹಮೂರ್ತಿ ಅಪ್ಪಣ್ಣ, ಗೌರವಾಧ್ಯಕ್ಷರು, ಉತ್ತರ ಕರ್ನಾಟಕ ಶಾಮಿಯಾನ ಸಪ್ಲೈಸ್ ಲೈಟಿಂಗ್ ಮತ್ತು ಧ್ವನಿವರ್ಧಕ ಮತ್ತು ಡೆಕೋರೇಟರ್ ಮಾಲೀಕರ ಕ್ಷೇಮಾಭಿವೃದ್ಧಿ ಸಂಘ, ಹೊಸಪೇಟೆ, ರಿಜಿಸ್ಟರ್ಡ್, ಬಳ್ಳಾರಿ.
ಉತ್ತರ ಕರ್ನಾಟಕ ಶಾಮಿಯಾನ ಸಪ್ಲೈಸ್ ಲೈಟಿಂಗ್ ಡೆಕೋರೇಷನ್ ಮಾಲೀಕರ ಕ್ಷೇಮಾಭಿವೃದ್ಧಿ ಸಂಘ, ಕೇಂದ್ರ ಕಚೇರಿ ಹೊಸಪೇಟೆ, ಆಡಳಿತ ಕಚೇರಿ ಲಿಂಗಸೂರು. ಈಗಾಗಲೇ ನಾವುಗಳು ಒಂದು ಕುಂದ ವೈಭವ, ಇನ್ನೊಂದು ಶೃಂಗಾರ ಟು ಎರಡು ಅಧಿವೇಶನ ಯಶಸ್ವಿಯಾಗಿ ಪೂರೈಸಿದ್ದೇವೆ. ಈ ಮೂರನೇ ಅಧಿವೇಶನ gadag ಜಿಲ್ಲೆಯಲ್ಲಿ ಕೃತಾಪುರ ವೈಭವ. ಈ ಒಂದು ವೈಭವ ಯಾವ ರೀತಿ ಸಾಕ್ಷಿ ಆಗ್ಬೇಕಂದ್ರೆ ಇಡೀ ಉತ್ತರ ಕರ್ನಾಟಕ ಜನತೆನೇ ಒಂದು ವಿಶೇಷವಾದ ನಮ್ಮ ಸಾಮಿನ್ ಸಪ್ಲೈರಿಗೆ ಹಬ್ಬವಾಗಿ ಪರಿವರ್ತನೆ ಆಗ್ಬೇಕು. ಆಗ ಮಾತ್ರ ನಾವು ಏನಿವತ್ತು ಒಂದು ಕಾರ್ಯಕ್ರಮಗಳನ್ನು ಕೊಡ್ತಾ ಇದ್ದೀವಿ ನಮ್ಮ ಜನತೆಗೆ, ನಮ್ಮ ವೃತ್ತಿ ಬಾಂಧವರಿಗೆ, ಅವ್ರಿಗೆ ಬೇಕಾಗುವಂಥ ಹಲವಾರು ಅಂಗಡಿಗಳು ಒಂದೇ ಸೂರಿನಡಿಯಲ್ಲಿ ಸಿಗುವಂಥ ವ್ಯವಸ್ಥೆಯನ್ನು ನಮ್ಮ ಉತ್ತರ ಕನ್ನಡ ಸಂಘ ಮಾಡ್ತಾ ಇದೆ. ಮಾಡೋ ಉದ್ದೇಶ ಇಷ್ಟೇ, ತಾವುಗಳು ಚಿಕ್ಕ ಚಿಕ್ಕ ಅಂಗಡಿಯವರು ಡೆವಲಪ್ಮೆಂಟ್ ಆಗಲಿ, ಅವರು ಮುಂದೆ ಬರಲಿ, ಇದರಿಂದ ಅವರು ಉದ್ಯಮದಲ್ಲಿ ಯಶಸ್ವಿ ಕಾಣಲಿ ಎಂಬ ಉದ್ದೇಶ ಇಟ್ಕೊಂಡು ನಾವೊಂದು ಈ ಒಂದು ಉತ್ತಮವಾದಂಥ ಕಾರ್ಯಕ್ರಮವನ್ನು ನಮ್ಮ ತನುಮನದಿಂದ ಮಾಡ್ತಾ ಇದ್ದೀವಿ. ಅದು ನಿಮ್ಮೆಲ್ಲರ ಸಹಕಾರದೊಂದಿಗೆ. ಒಬ್ಬರಿಂದ ಇವತ್ತು ಸಂಘ ಕಟ್ಟಲು ಸಾಧ್ಯವಿಲ್ಲ, ತಮ್ಮೆಲ್ಲರ ಸಹಕಾರ ಇದ್ದರೆ ಮಾತ್ರ ಸಂಘ ಕಟ್ಟಲಿಕ್ಕೆ ಸಾಧ್ಯ. ಈಗಾಗಲೇ ಹೇಳಿರುವಂಥ ನಮ್ಮ ಗೌರವಾಧ್ಯಕ್ಷರು ಅಪ್ಪಣ್ಣವರು ಏನು ಕಾರ್ಯಕ್ರಮ ಯಾವ ರೀತಿ ನಡೆಸಬೇಕು, ಯಾವ ರೀತಿ ಮಾಡಬೇಕು ಹಲವಾರು ಸಲಹೆಗಳನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಅದೇ ರೀತಿಯಾಗಿ gadag ಜಿಲ್ಲಾ ಅಧ್ಯಕ್ಷರಾದಂಥ ರಾಮರಾವ್ ಅವರು ಹಾಗೂ ಮೊನ್ನೆ ತಾನೇ ನೂತನ ಅಧ್ಯಕ್ಷರಾದಂಥ ಅಂಬರೀಷ್ ಅವರು ಒಂದು ಸಭೆ, ಪೂರ್ವಭಾವಿ ಸಭೆಯನ್ನು ಈಗಾಗಲೇ ನಾವು ನಡೆಸಿದ್ದೇವೆ. ಆ ಸಭೆಯಲ್ಲಿ ಕೆಲವೊಂದು ಚರ್ಚೆಗಳಾಗಿದ್ದಾವೆ, ಕೆಲವು ತಪ್ಪು ಒಪ್ಪುಗಳನ್ನು ಆಗಿರ್ತವೆ. ಅದನ್ನೆಲ್ಲ ಸರಿಪಡಿಸಿಕೊಂಡು ನಮ್ಮಲ್ಲಿ ಬರುವಂಥ ಎಲ್ಲ ಶಾಮಿನ ವೃತ್ತಿ ಬಾಂಧವರು ಯಾವುದೇ ತಪ್ಪುಗಳಾದರೂ ನಮ್ಮ ಮನೆ, ನಮ್ಮ ಕುಟುಂಬ, ಆ ತಪ್ಪುಗಳನ್ನು ತಿದ್ದುಕೊಂಡು ನಾವು ಕೃತಹಬ್ಬ ವೈಭವವನ್ನು ಯಶಸ್ವಿಗೊಳಿಸುವಂಥ ಕೆಲಸ ನಾವು ನೀವೆಲ್ಲರೂ ಮಾಡಬೇಕಾಗತ್ತೆ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೇನೆಂದ್ರೆ, ಇವತ್ತು ಅಖಂಡ ಅಖಿಲ ಭಾರತ ಶಾಮಿನ ಸಂಘ A T T W O ಅವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಬರಲಿಕ್ಕೆ ಈಗಾಗಲೇ ಫ್ಲೈಟ್ ಬುಕ್ ಮಾಡಿದ್ದಾರೆ. ಕರ್ತಾ ಸಿಂಗ್ ಅವರು ಹಾಗೂ ಅವರ ಸಹೋದ್ಯೋಗಿಗಳು ಅವರೆಲ್ಲರೂ ಸೇರಿಕೊಂಡು ಈ ಒಂದು ಉತ್ತರ ಉತ್ತರ ಪ್ರದೇಶದ ವಿಜಯಕುಮಾರ್ ಸಹ, ಇನ್ನು ಕೆಲವಾರು ಹೋದ್ಸಲ ಅಂಡಮಾನ್ ನಿಕೋಬಾರ್ ಅಂತ ಬಂದಿದ್ರು. ನಿಮ್ಮ ಉತ್ತರ ಕನ್ನಡದಲ್ಲಿ ಒಂದು ಹಬ್ಬವನ್ನು ನೋಡಕ್ಕೆ ನಮ್ಗೆ ಬಹಳ ಆನಂದ ಆಗ್ತೈತಿ, ನಾವು ಬರ್ತೀವಿ, ನಾವು ಆ ಒಂದು ಉತ್ಸವದಲ್ಲಿ ಭಾಗಿಯಾಗ್ತೀವಿ ಅಂತ ಹೇಳಿದ್ದಾರೆ. ಅವರೆಲ್ಲರೂ ಸಹ ಫೋನ್ ಮುಖಾಂತರ ಡೇಟ್ ಸಹ ಕೊಟ್ಟಿದ್ದಾರೆ. ನಾವು ಸೆವೆಂಟೀನ್ತಿಗೆ ನಾವು ಹುಬ್ಳಿಗೆ ಬಂದು ಹುಬ್ಳಿಯಿಂದ ಗದಗ್ನಲ್ಲಿ ನಾವು ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸ್ತೀವಿ. ನಿಮ್ಮ ಒಂದು ಕಾರ್ಯಕ್ರಮ ಅತ್ಯಂತ ಯಶಸ್ವಿಗೊಳಿಸುವಂತ ಕೆಲಸ ನಾವು ನೀವೆಲ್ಲರೂ ಕೂಡಿ ಮಾಡೋಣ ಅಂತೇಳಿ ತಿಳಿಸಿದ್ದಾರೆ. ಅವರಿಗೂ ಧನ್ಯವಾದಗಳನ್ನು ತಿಳಿಸ್ತೀವಿ. ಯಾಕಂದ್ರೆ ಇಲ್ಲಿ ಎಲ್ಲೋ ಡೆಲ್ಲಿ, ಎಲ್ಲೋ ಉತ್ತರ ಪ್ರದೇಶ, ಎಲ್ಲೋ ಹರಿಯಾಣ, ಎಲ್ಲೋ ತಮಿಳುನಾಡು, ಇವರೆಲ್ಲರೂ ಇವರೆಲ್ಲರೂ ಕೂಡಿ ಇವತ್ತು ಉತ್ತರ ಕರ್ನಾಟಕದಲ್ಲಿ ಬರ್ತಾ ಇದ್ದಾರೆ ಅಂದ್ರೆ ನಮಗೆ ಒಂದು ಸಂತೋಷ. ಯಾಕಂದ್ರೆ ಹೊರಗಡೆಯಿಂದ ಬರುವಂತವ್ರು ನಮ್ಮವರೇ, ಅವರು ಶಾಮಿನ ವೃತ್ತಿ ಬಾಂಧವರೇ. ಹಾಗಾಗಿ ಈ ಒಂದು ಉತ್ಸವವನ್ನು ನಾವು ನೀವೆಲ್ಲರೂ ಎಲ್ಲ ಜಿಲ್ಲಾ ಅಧ್ಯಕ್ಷರು, ಜಿಲ್ಲಾ ಕಾರ್ಯದರ್ಶಿಗಳು, ತಾಲೂ ತಾಲೂಕು ಅಧ್ಯಕ್ಷರು, ತಾಲೂಕು ಕಾರ್ಯದರ್ಶಿಗಳು, ಉತ್ತರ ಕರ್ನಾಟಕದ ಅಧ್ಯಕ್ಷರು, ಪದಾಧಿಕಾರಿಗಳು ನಾವೆಲ್ಲರೂ ಒಟ್ಟಾಗಿ ಸೇರಿ ಈ ಒಂದು ಹುಟ್ಟುಹಬ್ಬ ವೈಭವವನ್ನು gadag ಜಿಲ್ಲೆಯಲ್ಲಿ ಅತ್ಯಂತ ಯಶಸ್ವಿಗೊಳಿಸಿ ತಮ್ಮೆಲ್ಲರ ಸಹಕಾರ ಸದಾ ನಮ್ಮ ಜೊತೆಗಿರಲಿ. ಸಂಘಟನೆ, ಒಕ್ಕಟ್ಟು, ಹೋರಾಟ, ನಾವೆಲ್ಲರೂ ಒಂದೇ ಅನ್ನೋ ಭಾವನೆಯನ್ನು ಬೆಳೆಸಿಕೊಂಡಾಗ ಮಾತ್ರ ಇವತ್ತು ಯಶಸ್ಸಿಗೆ ಮುನ್ನುಗ್ಗಲು ಸಾಧ್ಯ ಆಗುತ್ತದೆ. ಆ ಒಂದು ಕೆಲಸವನ್ನು ಈಗಾಗಲೇ ನಾವೆಲ್ಲರೂ ಕೂಡಿ ಮಾಡಿದ್ದೇವೆ, ಮುಂದಿನ ಮಾಡೋಣ ಅಂತ ಹೇಳ್ತಾ ನನ್ನ ಎರಡು ಮಾತು ವಿರಾಮ ಕೊಡುತ್ತಾ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.